ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಕೇಂದ್ರ ಸಚಿವರಿಂದ ಅಧಿಕಾರ ಸ್ವೀಕಾರ, ಮೊದಲ ದಿನದಿಂದಲೇ ಕಾರ್ಯಭಾರ, ನೂರು ದಿನಗಳ ಕಾರ್ಯಸೂಚಿ ಜಾರಿಗೆ ಕ್ರಮ. ಆಸ್ತಿ ತೆರಿಗೆ ಬಾಕಿ ಒಟಿಎಸ್ಗೆ ಜುಲೈ ಮೂವತ್ತೊಂದು ಕಡೇ ದಿನ, ಶೇಕಡ ಐವತ್ತರಷ್ಟು ದಂಡ ರಿಯಾಯಿತಿ, ಶೇಕಡ ನೂರರಷ್ಟು ಬಡ್ಡಿ ಮನ್ನಾಗೆ ಅವಕಾಶ ಡಿಸಿಎಂ. ಎಸ್ಬಿಐನಿಂದ ಡಿಜಿಟಲ್ ಬ್ಯುಸಿನೆಸ್ ಸಾಲ ಯೋಜನೆ ಪ್ರಕಟ, ಎಸ್ಎಂಇಗಳಿಗೆ ತ್ವರಿತ ಸಾಲ. ವರ್ಷಕ್ಕೆ ಎರಡು ಬಾರಿ ವಿಶ್ವವಿದ್ಯಾಲಯ ಪ್ರವೇಶಾವಕಾಶ, ಯುಜಿಸಿಯಿಂದ ವಿದೇಶಿ ವಿವಿಗಳ ಅನುಕರಣೆ, ವಿದ್ಯಾರ್ಥಿಗಳಿಗೆ ಅನುಕೂಲ. ಟಿ ಟ್ವೆಂಟಿ ವಿಶ್ವಕಪ್, ಭಾರತ ಅಮೆರಿಕ ಹಣಾಹಣಿ ಇಂದು, ಜಸ್ಪ್ರೀತ್ ಬೂಮ್ರಾ, ಕನ್ನಡಿಗ ನಾಸ್ತುಷ್ ಮೇಲೆ ಚಿತ್ತ, ರೋಹಿತ್ ಪಡೆಗೆ ಮಿನಿ ಭಾರತ ಸವಾಲು. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಪಂಡಿತ್ ರಾಜೀವ್ ತಾರಾನಾಥ್ ಇನ್ನಿಲ್ಲ, ವಿಶ್ವಮಾನ್ಯ ಸರೋದ್ ವಾದಕ ನಿಧನ, ಮೈಸೂರಿನಲ್ಲಿಂದು ಅಂತ್ಯಕ್ರಿಯೆ. ವರುಣನಿಂದ ಶುದ್ಧವಾದ ರಾಜಧಾನಿ ಗಾಳಿ, ಜೂನ್ನಲ್ಲಿ ಎಂಟು ದಿನ ಎಕ್ಯೂಐ ಪ್ರಮಾಣ ಉತ್ತಮ, ನಾಗರಿಕರಿಗೆ ಶುದ್ಧ ಗಾಳಿ ಸೇವನೆಗೆ ಅವಕಾಶ. ಬೆಂಕಿ ನಂದಿಸಲು ಏರಿಯಲ್ ಲ್ಯಾಡರ್ ವ್ಯವಸ್ಥೆ, ಡಾ ಜಿ ಪರಮೇಶ್ವರ್, ತೊಂಬತ್ತು ಮೀಟರ್ವರೆಗೆ ನೀರು ತಲುಪಿಸಲಿದೆ ಲ್ಯಾಡರ್. ಜೂನ್ ಇಪ್ಪತ್ನಾಲ್ಕರಿಂದ ಲೋಕಸಭೆ ಅಧಿವೇಶನ ನಿರೀಕ್ಷೆ. ಇಟಲಿ ಶಾಟ್ಗನ್ ವಿಶ್ವಕಪ್ ಇಂದಿನಿಂದ, ಹನ್ನೆರಡು ಮಂದಿಯ ಭಾರತ ತಂಡ ಕಣಕ್ಕೆ.